BASAVANNA ನವರು ಶ್ರಾವಣ ಮಾಸವನ್ನು ಆಚರಿಸುತ್ತಿದ್ದರಾ?
ಆಚರಣೆ ಅವರು ಸದಾ ಅವರಿಗೆ ಆಚರಣೆಯೇ ಆಗಿತ್ತು. ಅವರು ಬರೀ ಈ ತಿಂಗಳಲ್ಲಿ ಮಾತ್ರ ವಿಶೇಷ ಅಂತ ಇಲ್ಲ. ಆವತ್ತಿನ ಶರಣರಿಗೆ ನಿತ್ಯವೂ ಶ್ರಾವಣವೇ. ಅಲ್ಲಿ ಒಂದು ದೊಡ್ಡ ಅನುಭವ ಮಂಟಪ, ಅನುಭವ ಮಂಟಪದಲ್ಲಿ ಪ್ರತಿನಿತ್ಯ ಪ್ರತಿನಿತ್ಯ ದೈವನಾಮ ಸ್ಮರಣೆ, ಕೀರ್ತನೆಗಳು ನಡೀತಾನೇ ಇತ್ತು, ಆರಾಧನೆಗಳು ನಡೀತಾನೇ ಇತ್ತು, ಶಿವಯೋಗ ನಡೀತಾನೇ ಇತ್ತು, ಪ್ರವಚನಗಳು ನಡೀತಾನೇ ಇತ್ತು, ಪಾರಾಯಣಗಳು ನಡೀತಾನೇ ಇತ್ತು. ಹೀಗೆ ಅವರಿಗೆ ಪ್ರತಿನಿತ್ಯ ಮುನ್ನೂರ ಅರವತ್ತೈದು ದಿನವೂ ಕೂಡ ಅವರಿಗೆ ಶ್ರಾವಣ ಮಾಸವೇ ಆಗಿದ್ದರಿಂದ ಸೊ ಅವರು ಪ್ರತ್ಯೇಕವಾಗಿ ಶ್ರಾವಣ ಮಾಸದಲ್ಲಿ ಮಾಡಬೇಕು ಅನ್ನುವಂಥದ್ದು ಏನಿಲ್ಲ. ನಮ್ಮಂಥ ಜನಸಾಮಾನ್ಯರಿಗೆ ಆ ನಮ್ಮ ಅವರವರ ಬದುಕಿನ ಮಧ್ಯದಲ್ಲಿ ಒಂದು ತಿಂಗಳು ನೀವು ಇದಕ್ಕೋಸ್ಕರ ಸ್ಮರಣೆ ಮಾಡ್ರಪ್ಪ, ಪರಮಾತ್ಮಂದು ಭಗವಂತ ಸ್ಮರಣೆ ಮಾಡ್ರಿ ಅಂಥೇಳಿ ನಮ್ಮಂಥ ಸಾಮಾನ್ಯ ಜನಕ್ಕೆ ಅವರು ನಿಗದಿಪಡಿಸಿದ್ದಾರೆ.
ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಆತ್ಮ ಇರುತ್ತದಾ?
ಆತ್ಮ ಅಂದರೆ ಅದು ಒಂದು ಚೈತನ್ಯ. ಆ ಚೈತನ್ಯ ಶರೀರದಲ್ಲಿ ಇದ್ದರೆ ಮಾತ್ರನೇ ಆ ಮನುಷ್ಯ ಮಾತನಾಡೋದು, ಕ್ರಿಯೆಗಳನ್ನು ಮಾಡೋದು. ಯಾವಾಗ ಆತ್ಮ ಶರೀರವನ್ನು ಬಿಟ್ಟು ಆಚೆ ಹೋಗುತ್ತೋ ಆವಾಗ ಅಂಥ ಒಂದು ಶರೀರಕ್ಕೆ ಹೆಣ ಅಂತ ಕರೀತಾರೆ. ಆ ಒಂದು ಶರೀರ ನಿಷ್ಕ್ರಿಯ ಆಗೋಗ್ಬಿಡ್ತದೆ. ಆತ್ಮವು ಒಂದು ಚೈತನ್ಯ, ಆತ್ಮಕ್ಕೆ ಆಶ್ರಯವಾಗಿರ್ತಕ್ಕಂಥದ್ದು ಈ ಶರೀರ. ಈ ಶರೀರ ಮತ್ತು ಆತ್ಮದ ಸಂಬಂಧ ಹೇಗೆ ಅಂತಂದರೆ ಒಂದನ್ನು ಬಿಟ್ಟು ಒಂದು ಇರಲಿಕ್ಕೆ ಸಾಧ್ಯವಿಲ್ಲ. ಆತ್ಮ ತನ್ನ ಅಸ್ತಿತ್ವವನ್ನು ತೋರಲಿಕ್ಕೆ ಶರೀರದ ಸಹಾಯ ಬೇಕು. ಶರೀರ ಇಲ್ಲದೆ ಆತ್ಮ ಇರಲಿಕ್ಕೆ ಸಾಧ್ಯ ಇಲ್ಲ. ಆತ್ಮ ಇಲ್ಲ ಅಂತಂದರೆ ಈ ಶರೀರ ಇರಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಆತ್ಮ ಮತ್ತು ಶರೀರದ ಸಂಬಂಧ ಹೇಗೆ ಅಂತಂದರೆ ಆತ್ಮ ಇರೋವರೆಗೂ ಇದನ್ನು ನಾವು ಶರೀರವನ್ನು ಕ್ರಿಯಾಶೀಲವಾಗಿ ನೋಡ್ತೀವಿ, ಒಬ್ಬ ಮನುಷ್ಯ ಅಂತ ನೋಡ್ತೀವಿ. ಆತ್ಮ ಆಚೆ ಹೋದ ತಕ್ಷಣ ಇದನ್ನು ಒಂದು ಡೆಡ್ ಬಾಡಿ ಅಂತ ಕರಿತೀವಿ. ಈ ಆತ್ಮಕ್ಕೆ ಕ್ರಿಯಾಶಕ್ತಿ ಮತ್ತು ಒಂದು ಚೈತನ್ಯ ಶಕ್ತಿ ಅಂತಂದರೆ ಆತ್ಮನೇ.
ಮಾಟ ಮಂತ್ರಗಳು ನಿಜಾನಾ?
ಮಾಟ ಮಂತ್ರಗಳು ಸುಳ್ಳು ಒಂದು ಲೆಕ್ಕದಲ್ಲಿ. ಆದರೆ ಕೆಲವರು ಆಧ್ಯಾತ್ಮಿಕವಾಗಿ ಸಾಧನೆ ಮಾಡಿದಂತಹ ಸಾಧಕರು, ಸತ್ಪುರುಷರು, ಋಷಿಗಳು, ಮುನಿಗಳು, ಜ್ಞಾನಿಗಳು, ಅವರು ಮನಸ್ಸು ಮಾಡಿದ್ರೆ ಅವರ ಒಂದು ದಿವ್ಯವಾದಂತಹ ಚೈತನ್ಯ ಶಕ್ತಿಯಿಂದ ಇನ್ನೊಂದು ಚೈತನ್ಯ ಇರ್ತಕ್ಕಂಥ ಶರೀರಕ್ಕೆ ಅವರು ಒಳ್ಳೇದು ಮಾಡಬಹುದು ಅಥವಾ ಕೆಟ್ಟದ್ದು ಮಾಡಬಹುದು. ಅದು ಕೆಟ್ಟದ್ದು ಯಾರೂ ಮಾಡೋದಿಲ್ಲ. ನಾನು ಗಳಿಸಿದಂತಹ ಆಧ್ಯಾತ್ಮಿಕ ಶಕ್ತಿಯನ್ನು ಮತ್ತೊಬ್ಬರಿಗೆ, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಅಥವಾ ಕಾಯಿಲೆಯಲ್ಲಿರ್ತಕ್ಕಂಥವ್ರಿಗೆ ನಾವು ಅದನ್ನು ಧಾರೆ ಎರೆದು ಅವರಿಗೆ ಒಳ್ಳೇದು ಮಾಡಬಹುದು. ಅದೊಂದು ಶಕ್ತಿ ಇದೆ. ಆದರೆ ಈ ಮಾಟ ಮಂತ್ರ ವಾಮಾಚಾರಗಳು ಇವೆಲ್ಲವೂ ಕೂಡ ಶುದ್ಧ ಸುಳ್ಳು, ಶುದ್ಧ ಸುಳ್ಳು.
ಸತ್ತವರಿಗೆ ತಿಥಿ ಮಾಡಲೇಬೇಕಾ?
ಸತ್ತವರಿಗೆ ತಿಥಿ ಮಾಡುವಂತಹ ವ್ಯವಸ್ಥೆ ಏನಿದೆಯಲ್ಲ, ಇದು ನಮ್ಮ ಭಾರತ ದೇಶದಲ್ಲಿ ಮಾತ್ರನೇ ಇದು ಇರುವಂಥದ್ದು. ಆ ತಿಥಿಯ ನೆಪದಲ್ಲಿ ಇವತ್ತು ನಮ್ಮ ಭಾರತ ದೇಶದಲ್ಲಿ ಎಲ್ಲ ನದಿಗಳು ಮಲಿನ ಆಗ್ತಾ ಇದ್ದಾವೆ. ಇದೊಂದು ಘನಘೋರ ಅಪರಾಧ. ನೋಡಿ, ನಮ್ಮ ಶರಣರು ಹೇಳ್ತಾರೆ, ಅವರವರ ಮುಕ್ತಿಗೆ ದಾರಿಯನ್ನು ಅವರೇ ಮಾಡಿಕೊಳ್ಬೇಕು, ಅವರವರ ಹೊಟ್ಟೆಗೆ ಅವರೇ ಊಟ ಮಾಡಬೇಕು, ಅವರವರ ರತಿ ಸುಖವನ್ನು ಅವರೇ ಅನುಭವಿಸ್ಬೇಕೇ ಹೊರತು ಇನ್ನೊಬ್ಬರಿಂದ ಮಾಡಿಸ್ಲಿಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಈ ತಿಥಿ ಮಾಡೋದಂದ್ರೆ ಹೇಗೆ ಅಂತಂದರೆ, ನಾನು ಒಳ್ಳೆ ಕೆಲಸವನ್ನು ಮಾಡಿ ಸತ್ತೋರ ಅಕೌಂಟ್ಗೆ ಪುಣ್ಯವನ್ನು ಸೇರಿಸ್ಲಿಕ್ಕಾಗುತ್ತಾ? ಆಗೋದಿಲ್ಲ. ಏನು ಅದೇನು ಇವಾಗ ಬೇಡ, ಇವತ್ತಿನ ನಮ್ಮ ಪರಿಸ್ಥಿತಿನಲ್ಲಿ ಇನ್ನೊಬ್ಬರ ಅಕೌಂಟಲ್ಲಿ ದುಡ್ಡು ತೆಗಿಲಿಕ್ಕೆ ನಮ್ಮ ಕೈಲಿ ಆಗೋದಿಲ್ಲ. ಯಾಕೆಂದರೆ ಅವನ ಅಕೌಂಟ್ ಹೋಲ್ಡ್ರ್ ಅವ್ರದ್ದು ಬೇರೆಯೇ ಇರ್ತದೆ. ಹಾಗೆ ನಾವು ಇವತ್ತು ತಿಥಿಯ ಲೆಕ್ಕದಲ್ಲಿ ಒಂದಷ್ಟು ದಾನ ಧರ್ಮಗಳನ್ನು, ದಾಸೋಹವನ್ನು ಅಥವಾ ಒಂದು ದಾನ ಧರ್ಮವನ್ನು ಮಾಡಿ ಸತ್ತೋರ ಅಕೌಂಟ್ಗೆ ಪುಣ್ಯವನ್ನು ಸೇರಿಸ್ತೀವಿ ಅಂತಕ್ಕಂಥದ್ದು ಒಂದು ಮೂರ್ಖತನ. ನಾವು ಅವರಿಗೆ ಗೌರವ ಸಮರ್ಪಣೆ ಮಾಡುವಂತಹ ಸಭೆಗಳನ್ನು ಮಾಡಬಹುದು, ಅಥವಾ ಅವರನ್ನು ಸ್ಮರಣೆ ಮಾಡುವಂತಹ ಸಭೆಗಳನ್ನು ಮಾಡಬಹುದೇ ಹೊರತು ನಮ್ಮ ಅಜ್ಞಾನದಲ್ಲಿ ಅವರಿಗೆ ತಿಥಿ ಮಾಡ್ತೀವಿ ಅಂಥೇಳಿ ಆ ನದಿಗಳ ಹತ್ರ ಹೋಗಿ ಹೋಮ ಹವನಗಳನ್ನೆಲ್ಲ ಮಾಡಿ ಬಟ್ಟೆಗಳೆಲ್ಲ ಬಿಚ್ಚಿ ಆ ನದಿಯೊಳಗೆ ಬಿಸಾಕಿ ನದಿಯನ್ನೆಲ್ಲ ಮಲಿನ ಮಾಡುವಂಥದ್ದು ಇದೆಯಲ್ಲ, ಅದು ನಮ್ಮ ಅಜ್ಞಾನದ ಪರಮಾವಧಿ. ತಿಥಿ ಮಾಡುವಂತಹ ಸಂಪ್ರದಾಯ ನಮ್ಮ ಶರಣ ಧರ್ಮದಲ್ಲಿಲ್ಲ. ಆದರೆ ಗೌರವ ಸೂಚಕವಾದಂತಹ ಸಭೆಗಳನ್ನು ಮಾಡುವುದು ಮತ್ತು ಅವರನ್ನು ಸ್ಮರಣೆ ಮಾಡುವಂತಹ ಒಂದು ಗೌರವಯುತವಾದಂಥ ಸಭೆಗಳಿಗೆ ನಮ್ಗೆ ಅವೆಲ್ಲ ಅವಕಾಶ ಇದೆ.